ನಮ್ಮೆಲ್ಲರ ಜೀವನ ಸಂಬಂಧಗಳ ಸಂಗಮ. ಕೆಲವು ಸಂಬಂಧಗಳು ಜೀವಮಾನವಿಡೀ ಉಳಿಯುತ್ತವೆ, ಕೆಲವು ಕ್ಷಣ ಮಾತ್ರಕ್ಕೆ ಮರೆಯಾಗುತ್ತವೆ. ಯಾವುದೇ ಸಂಬಂಧ ಆಗಲಿ ಶಾಶ್ವತವಾಗಿ ಉಳಿಯುವುದಿಲ್ಲ ಎಂಬುದು ಕಹಿ ಸತ್ಯ. ಪ್ರತಿಯೊಂದು ಸಂಬಂಧಕ್ಕೂ ಒಂದು ಋಣದ ಅವಧಿ ಇರುತ್ತದೆ. ಈ ಮಾತನ್ನು ಒಪ್ಪಿಕೊಳ್ಳೋದಕ್ಕೆ ಕಷ್ಟ ಆದರೂ ಕಟು ಸತ್ಯ. ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಏನನ್ನಾದರೂ ಕೊಡ್ತಾನಂದ್ರೆ ಅದು ವಸ್ತು, ಹಣ ಅಥವಾ ಭಾವನೆಗಳ ರೂಪದಲ್ಲಿರಲಿ, ಅದು ಒಂದು ಸಾಲವಾಗಿಯೇ ಉಳಿಯುತ್ತದೆ. ಈ ಸಾಲವನ್ನು ಯಾವುದೋ ಒಂದು ದಿನ ಮರಳಿಸಬೇಕಾಗುತ್ತದೆ. ಈ ಮರುಪಾವತಿಯೇ ಋಣದ ಅವಧಿ. ಕೆಲವೊಮ್ಮೆ ಈ ಋಣ ತಿಳಿದಿರುತ್ತದೆ, ಕೆಲವೊಮ್ಮೆ ಅನಿರೀಕ್ಷಿತವಾಗಿರುತ್ತದೆ. ಸಂಬಂಧದಲ್ಲಿ ಉಂಟಾಗುವ ಋಣ ಯಾವಾಗಲೂ ನಕಾರಾತ್ಮಕವಾಗಿರುವುದಿಲ್ಲ. ಸ್ನೇಹ, ಪ್ರೀತಿ, ಕಾಳಜಿಗಳ ರೂಪದಲ್ಲಿ ಸಕಾರಾತ್ಮಕ ಋಣಗಳು ಇರಬಹುದು. ಯಾವುದೇ ರೀತಿಯ ಋಣವಾಗಲಿ ಅದನ್ನು ಮರಳಿಸದಿದ್ದರೆ ಸಂಬಂಧದಲ್ಲಿ ಉದ್ವೇಗ ಉಂಟಾಗುವುದಂತೂ ಖಚಿತ ಕಣ್ರಿ. ನಾವೆಲ್ಲರೂ ಆಡಿರೋ ಮಾತೇ ಇದು, ನನ್ನ ಮೇಲೆ ಇವರ ಋಣ ಇದೆ, ಇದನ್ನು ಹೇಗಾದರೂ ತೀರಿಸಲೇಬೇಕು ಅಂತ ಮನಸ್ಸಲ್ಲಿ ನಾವು ಅನ್ಕೊಂತೀವಿ. ತೀರ್ಸಕ್ಕೆ ಹೋದಾಗ ಆಗೋದೇನು ಗೊತ್ತಾ? ಕಡೆಗೆ ಋಣ ತೀರ್ಸಿರ್ತೀವಿ, ಆದರೆ ಆ ಸಂಬಂಧವನ್ನು ಅಲ್ಲೇ ಕಳ್ಕೊತೀವಿ. ಋಣ ತೀರ್ತಪ್ಪ ಅಂತ ಅವರಿಂದ ನಾವು ದೂರ ಆಗ್ಬಿಡ್ತೀವಿ. ಋಣಾನುಬಂಧ ಅಂದರೆ ಇದೇನಾ ಗೊತ್ತಿಲ್ಲ.